ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Arun amukta. ನಿಮ್ಮೆಲ್ರಿಗೂ ಡೈರೆಕ್ಟರ್ ನೋಟ್ಗೆ ಸ್ವಾಗತ ಸುಸ್ವಾಗತ. ಈ ವೀಕು ಅಂದರೆ ಏಪ್ರಿಲ್ ಹತ್ತು ಮತ್ತು ಹನ್ನೊಂದನೇ ತಾರೀಕು ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ನೋಡ್ಕೊಂಬೋಣ. ಏನು ವಿಶೇಷ ಅಂತ ಹೇಳಿದ್ರೆ, ಇವತ್ತು ಎರಡು ಸಿನಿಮಾ ಬಿಫೋರ್ ರಿಲೀಸ್ ಮಾಡ್ತಿದ್ದಾರೆ. ಅಂದರೆ ಟೆಂತ್ ರಿಲೀಸ್ ಮಾಡಿ ಪ್ರತಿ ಶುಕ್ರವಾರ ಬರ್ತಿತ್ತು, ಈ ಸರಿ ಗುರುವಾರನೇ ಎರಡು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಅದು ಯಾವ್ಯಾವುದು ಅಂತ ಮುಂದೆ ತಿಳ್ಕೊಳ್ಳೋಣ. ಇದ್ರ ಮಧ್ಯೆ ನಿಮ್ಗೊಂದು ರಿಕ್ವೆಸ್ಟು, ನೀವೆಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಹೆಚ್ಚು ಜನಕ್ಕೆ ಶೇರ್ ಮಾಡ್ತಿಲ್ಲ. ಏನಕ್ಕೆ ಅಂದರೆ ಇದರ ಉದ್ದೇಶ ಇಷ್ಟೇ. ಆ್ಯಕ್ಚುಲಿ ಎಷ್ಟೋ ಊರುಗಳಲ್ಲಿ ಇವತ್ತು ಪೇಪರ್ ಬರಲ್ಲ, ಅಂಥ ಜಾಗಗಳಿಗೆ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋ ವಿಷಯ ತಲುಪಲಿ ಅನ್ನೋ ಒಂದು ಮುಖ್ಯ ಉದ್ದೇಶ. ಹಾಗೆ ಅವ್ರನ್ನ ಸಿನಿಮಾ ಥಿಯೇಟ್ರಿಗೆ ಕರ್ಕೊಂಬರೋದು ನಮ್ಮ ಉದ್ದೇಶ ಆಗಿರುತ್ತೆ. ಮತ್ತು ನಾವು ಮಾಡೋ ಸಿನಿಮಾಗಳು ಅವ್ರಿಗೆ ಅವರಿಗೆ ತಲುಪಲಿ ಅನ್ನೋ ಉದ್ದೇಶ ಆಗಿರುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ. ಓಕೆ, ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಓಕೆ, ಮೊದಲನೇದಾಗಿ ಕನ್ನಡ ಸಿನಿಮಾ ಎಷ್ಟು ರಿಲೀಸ್ ಆಗ್ತಿದೆ ಅಂತ ನೋಡ್ಕೊಂಬೋಣ. ಟೋಟಲಿ ಕನ್ನಡ ನಮಗೆ ಮೂರು ಸಿನಿಮಾ ರಿಲೀಸ್ ಆಗ್ತಿದೆ. ಮೊದಲನೇದಾಗಿ ವಿದ್ಯಾಪತಿ, ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತು, ನಾಗಭೂಷಣ್ ಅವರು ಸಿನಿಮಾ. ಇದನ್ನ ಡಾಲಿ ಸರ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಪ್ರಾಮಿಸಿಂಗ್ ಸಿನಿಮಾ ಅಂತಾನೆ ಹೇಳ್ಬೋದು. ಹಾಗೆ ಇದನ್ನ ಹಸೀನಾ ಖಾನ್ ಮತ್ತೆ ಇಶಾನ್ ಖಾನ್ ಅನ್ನೋರು ಇಬ್ರು ನಿರ್ದೇಶಕರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಹಿಂದೆ ನಿಮಗೆ ಓ ಟಿ ಟಿಲಿ ಅವ್ರ ಸಿನಿಮಾ ನೋಡಿದ್ರಿ, ಇಕ್ಕಟ್ಟು ಅಂತ ಸಿನಿಮಾ ನೋಡಿರ್ತೀರಾ, ಆ ಸಿನಿಮಾ ನಿರ್ದೇಶಕರು ಇವರು. ಹಾಗೆ ವಾಮನ ಪಕ್ಕಾ ಕಮರ್ಷಿಯಲ್ ಆಕ್ಷನ್ ಸಿನಿಮಾ ಅಂತಾನೆ ಹೇಳ್ಬೋದು. ಇದನ್ನ ಚೇತನ್ ಗೌಡ ಅನ್ನೋರು ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ಸೊ ನಿಮ್ಗೆ Dhanvir ನಿಮ್ಗೆ ಗೊತ್ತಿರುತ್ತೆ, ಅವರು ಅವರು ಈ ಸಿನಿಮಾದಲ್ಲಿ ನಾಯಕ ನಟರಾಗಿ ಆಕ್ಟ್ ಮಾಡಿದ್ದಾರೆ. ಸೊ ದರ್ಶನ್ಗೆ ಅವರ ಜಂಜಾಟದಲ್ಲಿ ತುಂಬ ಅವ್ರ ಜೊತೆ ಸಪೋರ್ಟ್ ಇದ್ದಿದ್ದ ವ್ಯಕ್ತಿ ಇವರು. ಹಾಗಾಗಿ ಅವರ ಅಭಿಮಾನಿಗಳಿಗೆ ಇವ್ರ ಮೇಲೆ ಸುಮ್ಮನೆ ಎಮೋಷನ್ ಇದೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಅವರೆಲ್ಲರೂ ಥಿಯೇಟ್ರಿಗೆ ಬರ್ತಾರೆ ಅನ್ನೋದು ನನ್ನ ನಂಬಿಕೆ ಆಗಿರುತ್ತೆ. ಸಿನಿಮಾ ಚೆನ್ನಾಗಾಗಲಿ ಅನ್ನೋದು ನನ್ನ ಮೂಲ ಉದ್ದೇಶ. ಹಾಗೆ ಇನ್ನೊಂದು ಅಜ್ಞಾತವಾಸಿ, ಇದನ್ನ ಹೇಮಂತ್ ರಾವ್, ಹೇಮಂತ್ ರಾವ್ ಬೇಸಿಕಲಿ Director, ನಿಮಗೆ ಸಪ್ತಸಾಗರದ ಆಚೆ ನೋಡಿರ್ತೀರಾ, ಆ ಸಿನಿಮಾ ನಿರ್ದೇಶಕರು ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ರತ್ನ ಚಿಕ್ಕಣ್ಣ, ಗುಲ್ಟು ಅನ್ನೋ ಸಿನಿಮಾನೇ ನೋಡಿರ್ತೀರಾ, ಆ ಸಿನಿಮಾನ ನಿರ್ದೇಶಕರು ಇವರು. ಇದರ ರಂಗಾಯಣ ರಘು ಮತ್ತೆ ಪಾವನ ಗೌಡ ಅನ್ನೋರು ಮೇನ್ ಆಕ್ಟರ್ ಆಗಿ ಈ ಸಿನಿಮಾದಲ್ಲಿದ್ದಾರೆ. ಹಾಗೆ ಇದರ ಜೊತೆಗೆ ತಮಿಳು ಸಿನಿಮಾ ಒಂದು ರಿಲೀಸ್ ಆಗ್ತದೆ, good bad ugly ಅಂತ. One and only Ajit Kumar ತಲೆ ಅಂತ ಹೇಳ್ತಾರೆ, ಅವರು ರಿಲೀಸ್ ಆಗ್ತದೆ. ಇನ್ನೊಂದು ಅದ್ರ ಜೊತೆಗೆ ಇ ಎಂ ಐ ಅಂತ ಒಂದು ತಮಿಳ್ ಸಿನಿಮಾ ರಿಲೀಸ್ ಆಗ್ತದೆ. ಅದ್ರ ಜೊತೆಗೆ ಮಲಯಾಳಮು ಜಮ್ಮುಕ ಅನ್ನೋ ಸಿನಿಮಾ ರಿಲೀಸ್ ಆಗ್ತದೆ. ಹಾಗೆ ಅದ್ರ ಜೊತೆಗೆ ತೆಲುಗು ಜಾಕ್ ಅಂತ ಸಿನಿಮಾ ರಿಲೀಸ್ ಆಗ್ತದೆ. ಇದನ್ನ ಸಿದ್ದು ಅನ್ನೋರು ಆಕ್ಟ್ ಮಾಡಿದ್ದಾರೆ, ಸ್ಟಾರ್ ಬಾಯ್ ಸಿದ್ದು ಅನ್ನೋರು ಆಕ್ಟ್ ಮಾಡಿದ್ದಾರೆ. ಇಷ್ಟು ಸಿನಿಮಾಗಳು ಈ ವೀಕ್ ರಿಲೀಸ್ ಆಗ್ತದೆ. ನಿಮ್ಮೆಲ್ರಿಗೂ ಹಬ್ಬ ಅಂತ ನಾನು ಅನ್ಕೊಂತೀನಿ. ಹಾಗಾಗಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಥಿಯೇಟ್ರಿಗೆ ಹೋಗಿ ಕೆಳಗಡೆ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಾರ ಸಿಗೋಣ ಇದೇ ಅಪ್ಡೇಟ್ ಜೊತೆಗೆ. Love you, thank you so much.